ಬಾಲಿವುಡ್ ನಟ dharmendra ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಗಾಳಿ ಸುದ್ದಿ ಹರಿದಾಡಬಿಟ್ಟಿತ್ತು, ಅವ್ರು ತೀರ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳಿ. ಕುಟುಂಬಸ್ಥರು ಇಲ್ಲ ಇಲ್ಲ, ಆ ಥರದ್ದೇನು ನಡೆದಿಲ್ಲ ಇಲ್ಲಿ ಅಂತೇಳಿ ಟ್ವಿಟರ್ನ ಮೂಲಕ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ವಿಶೇಷವಾಗಿ ಅವರ ಪತ್ನಿ hema malini ಇದನ್ನು ಹೇಳಿಕೊಂಡಿದ್ದಾರೆ. ಚಿಕಿತ್ಸೆಗೆ ಅವರು ಸ್ಪಂದಿಸ್ತಾ ಇದ್ದಾರೆ, ಚೇತರಿಸಿಕೊಳ್ತಾ ಇದ್ದಾರೆ ಅಂತ hema malini ಹೇಳಿದ್ದಾರೆ. ದಯವಿಟ್ಟು ಕುಟುಂಬದ ಗೌಪ್ಯತೆಗೆ ಬೆಲೆ ಕೊಡಿ ಅಂತ ಕೂಡ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಈ ಬಗ್ಗೆ ಪುತ್ರಿ ಇಶಾ ಡಿಯೋಲ್ ಕೂಡ ಪೋಸ್ಟನ್ನು ಮಾಡಿಕೊಂಡು ಬೇಸರ ವ್ಯಕ್ತಪಡಿಸಿದ್ದಾರೆ. ನಮ್ಮ ತಂದೆಯ ಆರೋಗ್ಯ ಸ್ಥಿರವಾಗಿದೆ, ಅವರು ಚೇತರಿಸಿಕೊಳ್ತಾ ಇದ್ದಾರೆ ಅಂತ ಸ್ಪಷ್ಟನೆ ಇದೆ ಅವರ ಕಡೆಯಿಂದ. ಮುಂಬೈನ ಬ್ರೀಚ್ ಕ್ಯಾಂಡಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡ್ಕೊಳ್ತಾ ಇದ್ದಾರೆ ಹಿರಿಯ ನಟ dharmendra. ನಿನ್ನೆ ರಾತ್ರಿ ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ದು ಶಾರುಖ್ ಖಾನ್, ಸಲ್ಮಾನ್ ಖಾನ್, ಗೋವಿಂದ. ಇನ್ನು dharmendra ಕುಟುಂಬಸ್ಥರಿಗೆ ಧೈರ್ಯವನ್ನು ಹೇಳಿದ್ದಾರೆ ಈ ಸ್ಟಾರ್ ನಟರು. dharmendra ಅವರು ಬೇಗ ಹುಷಾರಾಗಬೇಕು, ನಿಮಗೇನೂ ಆಗಲ್ಲ, ಸುಧಾರಿಸ್ಕೊಳ್ತೀರಾ ನೀವು, ಈ ರೀತಿ ಸಾಂತ್ವನದ ಮಾತುಗಳನ್ನು dharmendra ಅವರಲ್ಲಿ ಹೇಳಿ ಬಂದಿದ್ದಾರೆ. ಯಾರ್ಯಾರು ಅದು ಶಾರುಖ್ ಆಗಲಿ, ಸಲ್ಮಾನ್ ಖಾನ್ ಆಗಲಿ ಅಥವಾ ಗೋವಿಂದ ಆಗಲಿ ಹೇಳಿ ಬಂದಿದ್ದಾರೆ ಅಂಥೇಳಿ. ಬಹಳ ಕಾಲ ಬಾಲಿವುಡ್ಡನ್ನು ಆಳದಂಥ ನಟರಲ್ಲಿ dharmendra ಅವರು ಕೂಡ ಒಬ್ಬರು. ತುಂಬ ಅನೇಕ ಚಿತ್ರಗಳನ್ನು, ಒಳ್ಳೊಳ್ಳೆ ಚಿತ್ರಗಳನ್ನು ಅವರು ಕೊಟ್ಟಿದ್ದಾರೆ. ಇದೀಗ ಅಂಥ dharmendra ಅವರು ಆದಷ್ಟು ಬೇಗ ಚೇತರಿಸಿಕೊಂಡು ಆಸ್ಪತ್ರೆಯಿಂದ ವಾಪಸ್ ಮನೆಗೆ ಬರುವಂತಾಗಲಿ ಅಂತ ಅನೇಕರು ಕೇಳ್ಕೊಳ್ತಾ ಇದ್ದಾರೆ. ಇನ್ನು ಆಸ್ಪತ್ರೆಯಲ್ಲೇ ಬೀಡು ಬಿಟ್ಟಿರೋದು ಮಕ್ಕಳಾದಂತಹ ಸನ್ನಿ ಡಿಯೋಲ್ ಮತ್ತು ಬಾಬಿ ಡಿಯೋಲ್. dharmendra ಚೇತರಿಸಿಕೊಳ್ಳುವ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ ಸನ್ನಿ ಡಿಯೋಲ್ ಟೀಮ್.